ಎಲ್ರಿಗೂ ನಮಸ್ಕಾರ, welcome back to Suhasini lifestyle. So ಇವತ್ತು ಸಂಜೆಯಿಂದ ವ್ಲಾಗ್ ಮಾಡ್ತಿದ್ದೀನಿ. ಈಗ ತಾನೇ ಬಂದಿದ್ದೀನಿ ನಾನು, ಆರೂವರೆ ಟೈಮ್ ಅಷ್ಟು. ಸಾಮಾನ್ಯವ್ರು ನಿದ್ದೆ ಮಾಡ್ತಾಯಿದ್ರು, ಇವಾಗ ಅವರು ಎದ್ದಿದ್ದಾರೆ, ಬುಕ್ಸ್ ಎಲ್ಲ ಇಟ್ಕೊತಾ ಇದ್ದಾರೆ, ಹೋಮ್ವರ್ಕ್ ಮಾಡಿಸ್ಬೇಕು ಮತ್ತು ಸ್ವಲ್ಪ ಏನೋ ಆ್ಯಕ್ಟಿವಿಟಿ ಇದೆಯಂತೆ, ಅದೆಲ್ಲ ಮಾಡಿಕೊಡ್ಬೇಕು. ಸೊ ಇವತ್ತಿನ ಸಂಜೆ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆಗೂ ಕೂಡ ಶೇರ್ ಮಾಡ್ತೀನಿ. ಸೊ ಬನ್ನಿ ಫ್ಯಾಮಿಲಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ಇಷ್ಟ ಆಗಿದ್ರೆ like, comment, share and subscribe. Bye. ಮಾತಾಡಿರೋರು ಬಾಯ್ಲಿ ಬಾಯ್ಲಿ. ದೊಡ್ಡವರಾಗ್ಬಿಟ್ಟಿದ್ದಾನೆ ಸಾಮಾನ್ಯ, ವ್ಲಾಗೇ ಮಾಡ್ತಾಯಿಲ್ಲ ತುಂಬ ದಿವಸದಿಂದ. ಮಾತಾಡ್ತಾ ಮಾತಾಡ್ತಾ ನೋಡಿ ನೋಡ್ತಾ ದೊಡ್ಡವರಾಗ್ಬಿಟ್ಟಿದ್ದಾನೆ. ನನ್ನ ಸ್ಟ್ರೈಟ್ ಇಲ್ಲಿವರೆಗೂ ಬರ್ತಾ ಇದ್ದಾನೆ, ಅಷ್ಟು ಸ್ಟ್ರೈಟ್ ಆಗ್ಬಿಟ್ಟಿದ್ದಾನೆ. ಸೊ ಇವತ್ತು ಈವ್ನಿಂಗ್ ರೊಟೀನ್ ಇರುತ್ತೆ. ಸೊ ಬನ್ನಿ ಹಾಕಿರಿ ವ್ಲಾಗ್ನ ಶುರು ಮಾಡೋಣ. ಸೊ ಫಸ್ಟಿಗೆ ಬ ಹಾಲು ಕಾಯಿಸ್ಕೊಟ್ಬಿಡ್ಬೇಕು. ಮತ್ತು ಎಲ್ಲ ಬಾಕ್ಸ್ಗಳು ಅದು ಇದೆಲ್ಲ ಸಿಂಕಲ್ಲಿ ಒಂದು ರಾಶಿ ಪಾತ್ರೆ ಆಗಿದೆ, ಅದೆಲ್ಲ ತೊಳಿಬೇಕು. ಫಸ್ಟಿಗೆ ಹಾಲು ಕಾಯಿಸ್ ಕಾಯಕ್ಕೆ ಇಟ್ಬಿಡೋಣ. ಡ್ರೈ ಫ್ರೂಟ್ಸ್ ತಿಂತೀಯಮ್ಮ? ಕೊಡ್ ಕೊಡ್ಲಾ? ಈಗ ಟಿಫನ್ಗೆ ನಾನು ಅಕ್ಕಿ ಕೂಡ ನೆನೆಸಿದ್ದೀನಿ, ಅದನ್ನು ರುಬ್ಬಿಡಬೇಕು. ಕಾಫಿಗೆ ಇಟ್ಬಿಟ್ಟು ಅದು ರುಬ್ಬಿಟ್ಬಿಡ್ಬೇಕು. ಚಳಿಗಾಲ ಅಲ್ಲ, ಅಷ್ಟು ಬೇಗ ರುಬ್ಬಿದ್ರೇ ಬೆಳಗ್ಗೆ ಚೆನ್ನಾಗಿ ಇಡ್ಲಿ ಬರುತ್ತೆ, ಇಲ್ಲಾಂದರೆ ಚೆನ್ನಾಗಿ ಇಡ್ಲಿ ಬರಲ್ಲ ಅಂತ. ಹಾಗಾಗಿ ಬರೀ ಇವಾಗ ಸಮನಿಗೆ ಹಸ್ಬೆಂಡ್ ಮಾತ್ರ, ಹಸ್ಬೆಂಡ್ ಬರ್ತಾ ಇದ್ದಾರಂತೆ. ಸೊ ಅವರು ಸೇರಿಸಿ ಟೀಗೆ ಇಟ್ಬಿಟ್ಟಿದ್ದೀನಿ, ಸಮನಿಗೆ ಹಾಲು ಕೊಡಬೇಕು. ಅಕ್ಕಿ ಕೂಡ ನೆನೆಸಿದ್ದೀನಿ, ಆವಾಗಲೇ ಹೇಳ್ದಂಗೆ ಅಕ್ಕಿನೂ ರುಬ್ಬಿಟ್ಬಿಡ್ಬೇಕು. ಅಕ್ಕಿ ರುಬ್ಬಿಟ್ಬಿಡೋಣ, ಅಷ್ಟರಲ್ಲಿ ಹಾಲು ಕೂಡ ಬಿಸಿ ಆಗುತ್ತೆ. ಇನ್ನು ಅಡುಗೆ ಮಾಡಬೇಕು, ಏನು ಅಡುಗೆ ಮಾಡೋದು ಅನ್ನೋದೇ ಯೋಚನೆ. ಸೊ ಅಡುಗೆ ಮಾಡಬೇಕು, ನೋಡೋಣ, ಯೋಚನೆ ಮಾಡಿ ಏನಾದ್ರು ಮಾಡಬೇಕು. ಕಂದ ಸೌಂಡ್ ಕಮ್ಮಿ. ಅಕ್ಕಿ ರುಬ್ಬಿದಾಯ್ತು, ಒಂದೇ ಟೈಮ್ಗೆ ಆಗೋಷ್ಟು ಸ್ವಲ್ಪನೇ ನೆನೆಸಿಟ್ಟಿದೆ.
ನಾನು ಯಾವಾಗ ಅಕ್ಕಿ ರುಬ್ತೀನಲ್ಲ ಇಡ್ಲಿ ದೋಸೆಗೆ, ಅವಾಗ್ಲೇ ಸ್ವಲ್ಪ ಉಪ್ಪನ್ನು ಹಾಕಿ ನೆನೆಸಿಟ್ಬಿಡ್ತೀನಿ. ಅಂದರೆ ಕಲಸಿ ಕೈಯಲ್ಲಿ ಕಲಸಿ ಇಟ್ಬಿಡ್ತೀನಿ. ಸೊ ಬೆಳಿಗ್ಗೆ ಉಪ್ಪು ಹಾಕೋಣ ಅನ್ಕೊಂತೀನಿ, ಒಂದೊಂದ್ಸತಿ ಮರ್ತ್ಬಿಟ್ಟು ಹಾಗೆ ಮಾಡ್ಬಿಡ್ತೀನಿ, ಸಪ್ಪೆ ಸಪ್ಪೆ ಇರುತ್ತೆ. ಅದಕ್ಕೆ ಸಂಜೆ ಟೈಮ್ನಲ್ಲಿ ಉಪ್ಪು ಹಾಕಿ ನೆನೆಸಿಟ್ಬಿಡ್ತೀನಿ. ಸೊ ಇಡ್ಲಿ ಹಿಟ್ಟು ರೆಡಿ ಆಯಿತು. ಬೆಳಗ್ಗೆ ಇಡ್ಲಿ ಮಾಡೋದೇ ತಿನ್ನೋದಷ್ಟೇ. ನೀರಿನಲ್ಲೇ ಹಾಲಿಟ್ಟು ಹೋಗಿದ್ದೀನಿ. ಹಿಂಗೆ ತಿರ್ಗಿ ಹಿಂಗೆ ನೋಡೋಷ್ಟ್ರಲ್ಲಿ ಹಾಲು ಚೆಲ್ಬಿಡುತ್ತೆ. ನನ್ನ ಜೀವನದಲ್ಲಿ ತುಂಬ ಕಷ್ಟದ ಕೆಲಸ ಅಂತ ಅನ್ಸೋದು ಅಂದರೆ ಇದು ಹಾಲು ಉಕ್ಕೋದನ್ನ ಸ್ಟವ್ ಕ್ಲೀನ್ ಮಾಡೋದು. ನನ್ಗೆ ಎಷ್ಟು ಬೇಜಾರಾಗುತ್ತೆ ಅಂದರೆ ಈ ವಿಷಯ. ನೀವು ಅದಕ್ಕೆ ಜೋಪಾನವಾಗಿರ್ತೀನಿ ಯಾವಾಗ್ಲೂ. ಹಾಲು ಉಕ್ಸ್ಬಾರ್ದು ಉಕ್ಸ್ಬಾರ್ದು ಅಂತ ಎಷ್ಟೇ ಅಲರ್ಟ್ ಆಗಿದ್ರು ಫುಲ್ ಕಮ್ಮಿ ರೇಟ್ ಹಿಂಗೆ ನೋಡಿ, ಹಿಂಗೆ ಹಾಕಿ ಉಪ್ಪಾಗಿ ತಿರ್ಸೋಷ್ಟ್ರಲ್ಲಿ ಸುರ್ಕೊಂಡ್ಬಿಟ್ಟಿದೆ. ಈಗ ಅದನ್ನ ಕ್ಲೀನ್ ಮಾಡೋದಿದೆಯಲ್ಲ, ಯಾಕಂದ್ರೆ ನಮ್ಮ ಸ್ಟವ್ ಬೇರೆ ಅಲ್ಲೇ ಇರೋದು, ಆ ಸಿಂಕ್ ಇಲ್ಲಿರೋದು, ಆ ಪಕ್ಕದಲ್ಲಿದ್ರೆ ಹಿಂಗೆ ತೊಳೆದ್ಬಿಟ್ಟು ಹೊಟ್ಟೋಗ್ಬಿಡುತ್ತೆ. ಈಗ ಅಲ್ಲಿಂದ ಕ್ಲೀನ್ ಮಾಡ್ಬೇಕಲ್ಲ, ಅದು ನನಗೆ ಸಖತ್ತು ಬೇಜಾರು. ನನ್ನ ಜೀವನದಲ್ಲಿ ಜುಗುಪ್ಸೆ ಬರೋ ಕೆಲಸ ಅಂದ್ರೆ ಇದೇನೆ. ಈಗ ಹಾಲು ಮಿಕ್ಸ್ ಮಾಡಬೇಕು, ಸಮಯಕ್ಕೆ ಹಾಲು ಕೊಟ್ಬಿಡ್ಬೇಕು ಅಷ್ಟೇ. ನಾವೀಗ ಜಾಸ್ತಿ ಏನು ಸಕ್ಕರೆ ಬಳಸಲ್ಲ ಮನೇಲಿ, ತುಂಬ ಸಕ್ಕರೆ ತರದೇ ಇಲ್ಲ ಅನ್ಕೊಳ್ಳಿ, ತಂದ್ರೂ ಫ್ರಿಜ್ಜಲ್ಲಿ ಇಟ್ಟಿರ್ತೀನಿ, ಯಾರಾದರೂ ಬಂದರೆ ಅವ್ರಿಗೆ ಹಾಕೊಡೋದಕ್ಕೆ ಅಂತ. ಹಾಲು ತಣ್ಣಗಾಗ್ಬೇಕಲ್ಲ, ಯಾಕೆಂದ್ರೆ ಇವಾಗ ಕಾಯ್ತಿರೋದು, ಸೊ ನಂಗೆ ಕುಡಿಯಲ್ಲ, ಬಿಸಿ ಇರುತ್ತೆ. ಅದಕ್ಕೆ ಸ್ವಲ್ಪ ಆರ್ಲಿ ಅಂತ ತಟ್ಟೆಗೆ ಊದಿಟ್ಟಿದ್ದೀನಿ. ಅದು ತಣ್ಣಗಾಗದ್ಮೇಲೆ ಸಮಯ. ಅಡುಗೆಗೆ ಸಾಂಬಾರು ರೆಡಿ ಆಯಿತು. ಇದು ತರಕಾರಿ ಸಾರು, ಎಲ್ಲ ಥರ ತರಕಾರಿ, ತೊಂಡೆಕಾಯಿ, ಬೀನ್ಸು, ಕ್ಯಾರೆಟು, ಬದನೆಕಾಯಿ, ಆಲೂಗೆಡ್ಡೆ, ಗೆಡ್ಡೆಕೋಸು, ಎಲ್ಲ ಥರ ತರಕಾರಿನೂ ಹಾಕಿ ಒಂದೊಳ್ಳೆ ಘಮ ಘಮ ಅನ್ನೋ ಬೇಳೆ ಸಾರು ಮಾಡಿದ್ದೀನಿ. ಸೊ ಊಟನೂ ಕೂಡ ರೆಡಿ ಆಗೋಯಿತು, ಕ್ವಿಕ್ಕಾಗಿ ಆಗೋಗುತ್ತೆ ಇದು. ಹ್ಞೂ ಎಸ್ ಫ್ಯಾಮಿಲಿ, ನಾನೇನಂದರೆ ಈ ಇವಾಗ ಅಂದರೆ ಇತ್ತೀಚೆಗೆ ಮಾಡ್ತಿರೋ ವೀಡಿಯೋಗಳಲ್ಲಿ ಡೈಲಿ ನಾನು ಹೇಗೆ ಅಡುಗೆ ಮಾಡ್ತೀನಿ ಮತ್ತು ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ಹೇಗೆಲ್ಲ ಟೈಮ್ ಬ್ಯಾಲೆನ್ಸ್ ಮಾಡ್ಕೊತೀನಿ, ಇದ್ರ ಬಗ್ಗೆನೇ ಜಾಸ್ತಿ ಹೇಳ್ತಾ ಇದ್ದೀನಿ. ಯಾಕಂದರೆ ಅದರಿಂದ ಯಾರಿಗಾದ್ರು ಯೂಸ್ಫುಲ್ ಆಗ್ಬೋದು ಅನ್ನೋದು ಒಂದು, ಇನ್ನೊಂದು ಓಕೆ ಈ ಥರನೂ ಟೈಮ್ ಬ್ಯಾಲೆನ್ಸ್ ಮಾಡ್ಕೋಬೋದು ಅಂತ ನೀವು ಕೂಡ ಅದನ್ನು ಅಳವಡಿಸ್ಕೋಬೋದು ಯೂಸ್ಫುಲ್ ಆಗಿದ್ರೆ ಅಂತ. ಸೊ ಹಾಗೆ ಇವತ್ತಿನ ವೀಡಿಯೋದಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ಟಾಪಿಕ್ ಬಗ್ಗೆ ನಾನು ಹೇಳೋಣ ಅಂದ್ಕೊಂಡು, ಏನಂದರೆ ಅದು ಮನಿ ಸೇವಿಂಗ್ಸ್. ನನಗೆ ಇದನ್ನು <coughs> ಒಬ್ಬರು ಕಮೆಂಟ್ ಮಾಡಿದರು, ನೀವು ಹೇಗೆ ಮನಿ ಸೇವಿಂಗ್ಸ್ ಪ್ಲ್ಯಾನ್ ಮಾಡ್ತೀರಿ ಅಕ್ಕ, ಅದ್ರ ಬಗ್ಗೆ ಹೇಳಿ ಅಂತ. ಸೊ ನಾವು ಮನಿ ಸೇವಿಂಗ್ಸ್ ಅಂತ ಏನು ಪ್ಲ್ಯಾನ್ಗಳು ಮಾಡಲ್ಲ. ಯಾಕೆಂದರೆ ನಮ್ದೇನಂದರೆ ಕಮಿಟ್ಮೆಂಟ್ ಏನಂದರೆ ಈಗ ಸಂಬಳ ಬರುತ್ತೆ, ಸೊ ಆ ಸಂಬಳನ ನಾವು ಒಂದೇ ಕಡೆ ಇಟ್ಟು ಸೇವ್ ಮಾಡ್ತೀವಿ ಅನ್ನೋದೆಲ್ಲ ನಮಗೆ ಸ್ವಲ್ಪ ಕಷ್ಟದ ಕೆಲಸನೇ. ಯಾಕೆಂದರೆ ಅದು ಕೈಯಲ್ಲಿ ಉಳಿಯೋದಕ್ಕಿಂತ ಖರ್ಚಾಗೋದೇ ಜಾಸ್ತಿ. ಹಾಗಾಗಿ ನಾವು ಏನು ಮಾಡ್ತೀವಿ ಅಂದರೆ ಏನಾದ್ರು ತೊಗೊಳೋದಿದ್ರೆ ತೊಗೊಂಡ್ಬಿಡ್ತೀವಿ, ಅದ್ರದ್ದು ಇ ಎಮ್ ಐಗಳು ಕಟ್ಟೋದಿರುತ್ತೆ, ಅದು ಇದು ಅಂತ ಅಲ್ಲಿಗೆ ಬ್ಯಾಲೆನ್ಸ್ ಆಗುತ್ತೆ. ಅದು ಬಿಟ್ಟು ಸೇವಿಂಗ್ಸ್ ಅಂತ ಏನು ಸ್ಪೆಸಿಫಿಕ್ಕಾಗಿ ಇದಕ್ಕೋಸ್ಕರನೇ ಸೇವ್ ಮಾಡ್ತೀವಿ ಅಂತಿಲ್ಲ. ಏನು ತಗೋಬೇಕು ಅಂದರೆ ದೊಡ್ಡದಾಗಲಿ ಚಿಕ್ಕದಾಗಲಿ ತಗೋಬೇಕು ಅಂದರೆ ತೊಗೊತೀವಿ. ಅದನ್ನು ಅದಕ್ಕೆ ಇ ಎಮ್ ಐಗಳು ಕಟ್ಟೋದು, ಅದು ಇದು ಸ್ವಲ್ಪ ಸೇವಿಂಗ್ಸ್ ಮಾಡ್ಕೊಳ್ಳೋದು, ಸಾಮಾನ್ಯ ಸ್ಕೂಲ್ ಫೀಸು, ಬಾಡಿಗೆ, ಈ ಥರದ್ರಲ್ಲಿ ಅದೆಲ್ಲ ಖರ್ಚಾಗೋಗುತ್ತೆ. ಸೊ ಸೇವಿಂಗ್ಸ್ ಹೇಗೆ ಮಾಡ್ಕೋಬೋದು ಅಂತಿದ್ರೆ, ಮೊದಲನೇದು ಬಂದು ಕೆಲ್ ತುಂಬ ಜನ ಚೀಟಿಗಳು ಹಾಕ್ಕೊತಾರೆ. ಬಟ್ ನನ್ನ ಸಜೆಷನ್ ಅಂದರೆ ನನಗೆ ಚೀಟಿ ಹಾಕೋ ಕಾನ್ಸೆಪ್ಟೇ ಇಷ್ಟ ಆಗಲ್ಲ. ಯಾಕಂದರೆ ನಾವು ತುಂಬ ಚಿಕ್ಕೋರಿದ್ದಾಗ ನಾವು ಅಪ್ಪ ಅಮ್ಮ ಚೀಟಿ ಹಾಕ್ತಿದ್ರು. ತುಂಬ ಚಿಕ್ಕೋರಿದ್ದಾಗ, ಅದು ಅಂದರೆ ನನಗೆ ಬುದ್ಧಿ ಬಂದಿತ್ತು, ತುಂಬ ಚಿಕ್ಕೋರು ಅಂತಾರೆ ನನಗೆ ಬುದ್ಧಿ ಬಂದಿತ್ತು. ಆ ಏಜಲ್ಲಿ ನಮಗೆ ನನಗೆ ಈ ಚೀಟಿಗಳು ಅಂದರೆ ಸ್ವಲ್ಪ ಮೋಸ ಮಾಡ್ಬಿಡ್ತಾರೆ ಅನ್ನೋದೇ ಜಾಸ್ತಿ ತಲೆಯಲ್ಲಿ. ಆ ಥರದ್ದು ಒಂದು ಎರಡು ಮೂರು ಎಕ್ಸ್ಪೀರಿಯನ್ಸ್ ಆಗಿದೆ. ಒಂದೇನಾಗಿತ್ತು ಅಂದರೆ, ನಾವು ಅಪ್ಪ ಅಮ್ಮ ಒಬ್ಬರ ಹತ್ರ ಚೀಟಿ ಹಾಕಿದ್ರು. ಸೊ ಅವರು ದುಡ್ಡು ಕೊಡ್ತಾಯಿದ್ರು, ತಿಂಗಳು ತಿಂಗಳು ಇಷ್ಟು ದುಡ್ಡು ಅಂತ ಕಷ್ಟಪಟ್ಟು ದುಡ್ದಿದ್ದ ದುಡ್ಡನ್ನ ಅವ್ರು ಕೊಡ್ತಾಯಿದ್ರು. ಬಟ್ ಆಯಪ್ಪ ಏನು ಮಾಡಿದ್ದಾರೆ ಅಂದರೆ, ಆ ಚೀಟಿ ದುಡ್ಡನ್ನ ತೊಗೊಂಡೋಗಿ ಚೀಟಿ ಹಾಕ್ತವ್ರ ಹತ್ರ ಕಟ್ಟೇ ಇಲ್ಲ, ಈಸ್ಕೊಳ್ಳೋದು ನಾನು ಕಟ್ತೀನಿ ಅಂತ. ಯಾಕೆಂದ್ರೆ ಅವ್ರ ಮೂಲಕ ಈಗ ಒಬ್ಬರು ಮೂಲಕ ಹಾಕೋದು, ಫ್ರೆಂಡ್ಸ್ ಅಥವಾ ಏನಪ್ಪ ಊರ್ದವ್ರು ಅಥವಾ ಪರಿಚಯದವರು ಅಥವಾ ರಿಲೇಟಿವ್ ಈ ಥರದ್ದು ಏನೋ ಒಬ್ರು ಇರ್ತಾರಲ್ಲ, ಸೊ ಅವ್ರ ಮೂಲಕ ಹಾಕೋದು. ಅವ್ರಿಗೆ ಪ್ರತಿ ತಿಂಗಳು ಈಸ್ಕೊಳ್ಳೋದು, ನಾನು ಹೋಗ್ಬೇಕಾದ್ರೆ ಕೊಟ್ಬಿಟ್ಟು ಹೋಗ್ತೀನಿ ಅನ್ನೋದು. ಬಟ್ ಅವ್ರು ಕೊಟ್ಟೇ ಇಲ್ಲ. ಕೊನೆಗೆ ಗೊತ್ತಾಗ್ತಿದೆ ಅವ್ರು ಚೀಟಿ ದುಡ್ಡೇ ಕೊಟ್ಟಿಲ್ಲ ಅಂತ. ಸೊ ಆ ಥರದ್ದು ಒಂದು ಎಕ್ಸ್ಪೀರಿಯನ್ಸ್ ಆಗಿದೆ. ಸೊ ಅವ್ರ ಹತ್ರ ಇಂದ ಅದನ್ನು ವಾಪಸ್ ಕಲೆಕ್ಟ್ ಮಾಡೋದು ತುಂಬ ಕಷ್ಟ. ಯಾಕೆಂದರೆ ಈಗ ಆನ್ ಟೈಮ್ ಕೊಟ್ಟಿರೋ ದುಡ್ಡನ್ನೇ ಅವ್ರು ತೊಗೊಂಡಾಗ ಅಲ್ಲಿ ಕಟ್ಟಿಲ್ಲ ಅಂದಮೇಲೆ ಒಟ್ಟಿಗೆ ಆಗಿರೋ ದುಡ್ಡನ್ನ ವಾಪಸ್ ಅವ್ರ ಹತ್ರ ಹೆಂಗೆ ತೊಗೊಳ್ಳೋದು? ಸೊ ಅದು ತುಂಬ ಕಷ್ಟದ ಕೆಲಸ, ಅದೊಂದು ಎಕ್ಸ್ಪೀರಿಯನ್ಸು. ಅದಾದಮೇಲೆ ಇನ್ನೊಂದು ಎಕ್ಸ್ಪೀರಿಯನ್ಸ್ ಏನು ಅಂದರೆ, ಈಗ ಅಂದರೆ ನಾನು ಕೆಲ್ಸಕ್ಕೆ ಹೋಗೋ ಕಲ ಕಾಲೇಜ್ ಆ ಟೈಮ್ನಲ್ಲಿ ಕೂಡ ಒಂದು ಇನ್ನೊಂದು ಚೀಟಿ ಹಾಕಿದ್ರು ಬೇರೆ ಕಡೆ. ಅದು ಅಂದರೆ ನಾವು ಅಪ್ಪ ಅಮ್ಮನೇ ಓನಾಗ, ಅಂದರೆ ಅವರೇ ಅಂದರೆ ಅವಾಗೆಲ್ಲ ತುಂಬ ಚಿಕ್ಕವರಿದ್ದಾಗ ಬೇರೆ ಥರ, ಆಮೇಲೆ ಅವ್ರಿಗೆ ಪ ಜ್ಞಾನ ಗೊತ್ತಾಗುತ್ತೆ, ಅಂದರೆ ವ್ಯವಹಾರ ಜ್ಞಾನ ಇರುತ್ತೆ. ಸೊ ಹಂಗಾಗಿ ಅವರೇ ಡೈರೆಕ್ಟಾಗಿ ಚೀಟಿ ಹಾಕಿದ್ರು. ಅದರಲ್ಲಿ ಒಂದು ಎರಡು ಮೂರು ಹಾಕಿದ್ರು ಅನಿಸುತ್ತೆ. ಅದ್ರಲ್ಲಿ ಒಂದನ್ನ ಅವರು ಒಂದೆರಡು ತೊಗೊಂಡ್ಬಿಟ್ಟಿದ್ರು, ಒಂದು ಚೀಟಿ ಮಾತ್ರ ಪೆಂಡಿಂಗ್ ಇತ್ತು, ಅಂದರೆ ಕೊನೆಯವರೆಗೂ ಇರುತ್ತಲ್ಲ ಆ ಥರ ಇತ್ತು. ನೋಡ್ರಿ ಆ ಅಪ್ಪ ಹ್ಯಾಂಗ್ ಮಾಡ್ಕೊಂಡು ತೀರೆ ಹೋಗ್ಬಿಟ್ರು, ಸಾಲ ಏನೋ ಜಾಸ್ತಿ ಆಗಿತ್ತು ಅಂತ. ಸೊ ಅದೊಂದು ಶಾಕಿಂಗ್. ಹ್ಞೂ ಯಾಕೆಂದರೆ ಈಗ ಒಂದು ಚೀಟಿ ಇನ್ನೂ ಇದೆ, ಬಟ್ ಅಪ್ಪ ತೀರೋಗ್ಬಿಟ್ಟಿದ್ದಾರೆ, ಈಗ ಅವ್ರ ಮನೆಯವ್ರು ಕೊಡ್ತಾರೆ ಇಲ್ವೋ. ಸೊ ಅದು ಹೆಂಗೆ ಕಲೆಕ್ಟ್ ಮಾಡ್ಕೊಳ್ಳೋದು, ಹೆಂಗೆ ಅವ್ರ ಹತ್ರದಿಂದ ವಾಪಸ್ ತಗೊಳ್ಳೋದು, ಅದೊಂದು ತುಂಬ ಟೆನ್ಷನ್ ವಿಷಯ ಅದು. ಅವರು ತುಂಬ ತಿಂಗಳು ಟೈಮ್ ತೊಗೊಂಡು ಹೇಗೋ ವಾಪಸ್ ಕೊಟ್ಟರು ಅನಿಸುತ್ತೆ ಒಟ್ಟಿನಲ್ಲಿ. ಆದರೆ ಅದೊಂದು ಟೈಮ್ ಇರುತ್ತಲ್ಲ, ಆ ಟೈಮ್ ಆ ಆ ಪಿರಿಯಡ್ ಇರುತ್ತಲ್ಲ, ಅದು ತುಂಬ ಕಷ್ಟದ ದಿನಗಳಿರುತ್ತೆ, ಚಿಂತೆ ಟೆನ್ಷನ್ ಜಾಸ್ತಿ ಆಗ್ಬಿಡುತ್ತೆ. ಸೊ ನಮ್ಮ ದುಡ್ಡನ್ನ ನಾವು ಇನ್ನೊಬ್ರ ಹತ್ರ ಕೊಟ್ಟು ಇಡಿಸಿ ಅವ್ರ ಹತ್ರದಿಂದ ವಾಪಸ್ ತಗೊಳ್ಳೋದು, ಅದು ಏನು ಕಾನ್ಸೆಪ್ಟ್ ನಂಗೆ ನಿಜವಾಗ್ಲೂ ಅರ್ಥ ಆಗಲ್ಲ. ಅದ್ರ ಬದಲು ನಮ್ಮ ಅಕೌಂಟ್ಗೆ, ಅಂದರೆ ಅವಾಗೆಲ್ಲ ಅಕೌಂಟ್ ಮೇಲೆ ಆ ಅಕೌಂಟೆಲ್ಲ ಇರಲ್ಲ ಅನ್ಸುತ್ತೆ ಹಂಗಾಗಿ. ಬಟ್ ಇವಾಗ ನಮಗೆ ತುಂಬ ಆಪ್ಷನ್ಸ್ಗಳಿದ್ದಾವೆ. ಸೊ ಅಕೌಂಟಲ್ಲಿ ಇಡ್ಬೋದು, ಡೆಪಾಸಿಟ್ ಮಾಡ್ಬೋದು. ಹಾಗಾಗಿ ಒಬ್ರ ಹತ್ರ ಮನುಷ್ಯನ ಹತ್ರ ಇಟ್ಟು ನೋಡಿ ಈ ಥರದ್ದೆಲ್ಲ ಆದಾಗ ಅವ್ರ ಹತ್ರ ವಾಪಸ್ ದುಡ್ಡು ಬರ್ಬೋದು. ಬಟ್ ಆ ಟೈಮ್ ಇರುತ್ತಲ್ಲ, ಸ್ಟ್ರಗಲ್ ಟೈಮ್ ಆಗ್ಬಿಡುತ್ತದು. ಹಾಗಾಗಿ ನನಗೆ ಆ ಚೀಟಿ ಕಾನ್ಸೆಪ್ಟ್ ಎಲ್ಲ ಏನೋ ಸಣ್ಣ ಪುಟ್ಟ ಸೇವಿಂಗ್ಸ್ ಆದರೆ ಓಕೆ, ಒಂದು ಎರಡು ಸಾವಿರ ಮೂರು ಸಾವಿರ ಲಕ್ಷಾನ್ಗಟ್ಟಲೆ ಕಟ್ಟೋದು, ಅಂದರೆ ಅಷ್ಟೊಂದು ವರ್ಷಗಳು ಕಟ್ಟೋದು, ಲಕ್ಷಾನ್ಗಟ್ಟಲೆ ಕಟ್ಟೋದು, ಆ ಕಾನ್ಸೆಪ್ಟ್ ನನಗೆ ಇಷ್ಟನೇ ಆಗಲ್ಲ. ಬಟ್ ಆ ಥರ ಸೇವಿಂಗ್ಸ್ ಮಾಡ್ಕೋಬೋದು. ಯಾಕಂದರೆ ನಮ್ಮ ಅಪ್ಪ ಅಮ್ಮ ನನ್ನ ಮದುವೆ ಪೂರ್ತಿ ಮಾಡಿದ್ದು ಈ ಥರ ಚೀಟಿ ಹಾಕಿ ಹಾಕಿ ದುಡ್ಡುಗಳಿಂದ ಸೇವ್ ಮಾಡಿನೇ ನನ್ನ ಮದುವೆ ಮಾಡಿಕೊಟ್ರು. ಸೊ ಹಾಗಾಗಿ ಅದನ್ನು ಮಾಡ್ಬೋದು. ಬಟ್ ಟ್ರಸ್ಟ್ ಇರೋರು ಒಬ್ಬರು.
ನಂಬಿಕೆ ಹಸ್ತ ನಂಬಿಕೆ ಇರೋರಂಥವ್ರು ಸಿಗಬೇಕು, ಅವ್ರ ಕಡೆಯಿಂದ ನಮ್ಗೆ ಮೋಸ ಆಗಬಾರ್ದು ಅನ್ನೋ ಗ್ಯಾರಂಟಿ ಇರಬೇಕು, ಆವಾಗ ಇದಕ್ಕೆ ಓಕೆ. ಅದು ಬಿಟ್ಟರೆ ಈಗೆಲ್ಲ ಮ್ಯೂಚುವಲ್ ಫಂಡಲ್ಲೆಲ್ಲ ಇನ್ವೆಸ್ಟ್ ಮಾಡ್ತಾರೆ, ಅದ್ರ ಬಗ್ಗೆ ನಂಗೆ ನಿಜವಾಗ್ಲೂ ಏನೂ ಗೊತ್ತಿಲ್ಲ. ಹಾಗಾಗಿ ನಾನು ಅದ್ರ ಬಗ್ಗೆ ಏನೂ ಡೀಟೇಲ್ಸ್ ಹೇಳಲ್ಲ. ಅದ್ರ ಬಗ್ಗೆ ತಿಳ್ಕೊಳ್ಳಿ, ಅದರಲ್ಲೂ ಮೋಸ ಹೋಗೋದಿದೆ. ನಾನು ತುಂಬ ವೀಡಿಯೋಸ್ಗಳು ನೋಡ್ತಾ ಇರ್ತೀನಿ, ತುಂಬ ಬುದ್ಧಿವಂತರ ಥರ ಇರೋ ಇನ್ಫ್ಲೂಯೆನ್ಸರ್ಸು ಮೋಸ ಹೋಗಿದ್ದೀನಿ ಅಂತ ಹೇಳ್ತಾರೆ. ಅದೆಷ್ಟು ನಿಜನೋ ಸ ಸುಳ್ಳೋ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ. ಸೊ ಯಾವುದ್ರ ಮೇಲೆ ಇನ್ವೆಸ್ಟ್ ಮಾಡಲಿ, ನಮ್ಮ ದುಡ್ಡನ್ನ, ನಾವು ಕಷ್ಟಪಟ್ಟಿರೋ ದುಡ್ಡನ್ನ ಒಬ್ರ ಹತ್ರ ಕೊಟ್ಟು ಇಡಿಸಿ ವಾಪಸ್ ತೊಗೊಳ್ತೀವಿ ಅಂದಾಗ ಅವ್ರ ಮೇಲೆ ನಂಬಿಕೆ ಇರಬೇಕು, ಮೋಸ ಆಗಬಾರ್ದು ಅಂತ ಜಾಗದಲ್ಲಿ ಇಡಿ. ಇಲ್ಲ ಅಂದರೆ ಮನೇಲಿ ಒಂದು ಗಟ್ಟಿಗಿರೋ ಉಂಡಿದು ತಂದಿಟ್ಬಿಟ್ಟು ಬೀಗ ಹಾಕೋದು, ಏನೋ ಒಂದು ಗಟ್ಟಿಗಿರಬೇಕು ಅಂತ ತಂದು ಅದ್ರೊಳಗೆ ಹಾಕಿ ಒಂದೊಂದು ಇಷ್ಟಿಷ್ಟು ತಿಂಗ್ಳಿಗೆ ಎತ್ಬಿಟ್ಟು ತಗೊಂಡೋಗಿ ಬ್ಯಾಂಕಲ್ಲಿ ಇಟ್ಕೊಳ್ಳಿ. ಸೊ ಅದು ಒಂದು ಸೇವಿಂಗ್ಸ್ ಥರ ಯೂಸ್ ಮಾಡ್ಕೋಬೋದು ನೀವು, ಒಂದು ದುಡ್ಡು ಸೇವ್ ಮಾಡಲೇಬೇಕು ಅಂದರೆ. ಅದು ಬಿಟ್ಟರೆ ಇವಾಗ ಗೋಲ್ಡ್ ಚೀಟಿಗಳು ಅಂತ ಹಾಕ್ತಾರೆ. ನಿಮ್ಗೆ ಯಾರಾದರೂ ತುಂಬ ವರ್ಷದಿಂದ ಪರಿಚಯ ಇರೋ ಅಥವಾ ಒಳ್ಳೊಳ್ಳೆ ಆರ್ಗನೈಸೇಷನ್ಸ್ಗಳಿರುತ್ತೆ, ಒಳ್ಳೊಳ್ಳೆ ಶೋರೂಮ್ಗಳು, ಹೆಸರು ಇರೋದು, ಬ್ಯಾಕ್ಗ್ರೌಂಡ್ ಇರುವಂಥ ಶೋರೂಮ್ಗಳಲ್ಲೆಲ್ಲ ಈ ಗೋಲ್ಡ್ ಸ್ಕೀಮ್ಗಳು ಹಾಕ್ತಾರೆ. ಸೊ ನೀವು ಅಲ್ಲಿ ಕಟ್ಟಿ ಆ ಗೋಲ್ಡ್ ಸ್ಕೀಮ್ ಮೂಲಕ ಗೋಲ್ಡ್ ತೊಗೋಬೋದು. ಗೋಲ್ಡ್ ಯಾವಾಗಲೂ ಇನ್ವೆಸ್ಟ್ಮೆಂಟೇನೆ. ಗೋಲ್ಡಲ್ಲಿ ಯಾವತ್ತೂ ನಾವು ಮೋ ಅಂದರೆ ಗೋ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡೋದು ಯಾವತ್ತೂ ಲಾಭನೇ. ಹ್ಞೂ ಎರಡು ಮೂರು ವರ್ಷದಿಂದ ಐದು ಸಾವಿರ ಇದ್ದಿದ್ದು ಇವತ್ತು ಏಳುವರೆ ಸಾವಿರ ಆಗಿದೆ. ಸೊ ಎರಡುವರೆ ಸಾವಿರ ರೂಪಾಯಿ ಲಾಭನೇ. ಹಾಗಾಗಿ ಗೋಲ್ಡ್ ಮೇಲೆ ಇನ್ವೆಸ್ಟ್ ಮಾಡ್ಬೋದು. ಸೊ ಆ ಥರ ಮಾಡ್ಬೋದು. ಬಟ್ ಅದನ್ನು ಕೂಡ ಸ್ಟಿ ಅದನ್ನು ಕೂಡ ಅಗೇನ್ ನಂಬಿಕೆ ಇರೋರಾಗಿರಬೇಕು. ನನ್ನ ನೇಬರ್, ನಂಗೆ ಗೊತ್ತಿರೋರೊಬ್ಬರು ಗೋಲ್ಡ್ ಸ್ಕೀಮ್ ಅಂತ ಸ್ವಲ್ಪ ಕಡಿಮೆ ಅಮೌಂಟೇನೆ, ತುಂಬ ಜಾಸ್ತಿ ಅಮೌಂಟಲ್ಲ, ಒಂದು ಚಿಕ್ಕ ಚಿಕ್ಕ ಅಮೌಂಟ್ ಕಟ್ತಾಯಿದ್ರು ತಿಂಗಳು ತಿಂಗಳಿಗೆ. ಬಟ್ ಈಗ ಆ ಸೇಟುಗೆ ಏನಾಗಿದೆ ಅಂದರೆ, ಅವರು ಏನೋ ಅವ್ರದ್ದೇನೋ ಪರ್ಸ್ನಲ್ ಪ್ರಾಬ್ಲಮ್, ಏನೋ ಸಾಲ ಆ ಥರದ್ದೇನೋ ಪ್ರಾಬ್ಲಮಿಂದ ಅವ್ರ ಹೆಸರೆಲ್ಲನೂ ಬರೆದು, ಅಂದರೆ ಇವ್ರು ಸ್ಕೀಮ್ ಹಾಕಿರೋರ ಹೆಸರೆಲ್ಲ, ಯಾರೋ ಸಾಲ ಕೊಟ್ಟಿರೋರ ಹೆಸರೆಲ್ಲ ಬರೆದು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ಟಿದ್ದಾರೆ. ಸೊ ಇವ್ರದ್ದೆಲ್ಲ ಚಿಕ್ಕ ಚಿಕ್ಕ ಅಮೌಂಟು, ಬಟ್ ಆ ಚಿಕ್ಕ ಅಮೌಂಟ್ನ ಸೇವ್ ಮಾಡಿ ಒಬ್ಬರು ಹೌಸ್ ವೈಫು ಆ ಚಿಕ್ಕ ಅಮೌಂಟ್ನ ಸೇವ್ ಮಾಡಿ ಅಲ್ಲಿ ಕಟ್ಟಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾರೆ ಅಂತ ನಮ್ಗೆ ಗೊತ್ತಿರುತ್ತೆ ಹೌಸ್ ವೈಫ್ಗಳಿಗೆ. ಸೊ ಇವಾಗ ಅದೊಂದು ಟೆನ್ಷನ್, ಅವ್ರ ಮನೆಯವ್ರು ಹೇಳಿದಾರಂತೆ ಕೊಡ್ತೀನಿ ಅಂತ ಹೇಳಿದಾರಂತೆ. ಬಟ್ ಅದು ಅಗೇನ್ ನೋಡಿ, ಸೇಟು ಅಂಗಡಿ ಟ್ರಸ್ಟ್ ಇರುತ್ತೆ, ಒಂದು ಚಿನ್ನನ ಏನಾದ್ರು ತೊಗೊಳ್ಳೋಣ ಸೇವಿಂಗ್ಸ್ಗೆ ಆಗುತ್ತೆ ಅಂತ ಕಟ್ಟಿರ್ತೀವಿ. ಬಟ್ ಅಲ್ಲೂ ಕೂಡ ಈ ಥರ ಮೋಸ ಹೋಗ್ತೀವಿ. ಹಾಗಾಗಿ ಅಲ್ಲೂ ಕೂಡ ನಾವು ಹುಷಾರಾಗಿರ್ಬೇಕು. ನನ್ನ ಪ್ರಕಾರ ಫ್ಯಾಮಿಲಿ ದುಡ್ಡು ಕೊಡ್ತಾ ಇದ್ದೀವಿ, ನಮ್ಮ ಇನ್ವೆಸ್ಟ್, ನಮ್ಮ ಕಷ್ಟ ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ಒಬ್ರ ಹತ್ರ ಕೊಡ್ತಾ ಇದ್ದೀವಿ ಅಂತ ಅಂದರೆ, ಅಥವಾ ಅದು ಲಾಭ ಆಗುತ್ತೆ ಅಂತ ನಂಬಿ ಕೊಡ್ತಾ ಇದ್ದೀವಿ ಅಂದರೆ ರಿಸ್ಕ್ ಇದ್ದೇ ಇರುತ್ತೆ. ಹಾಗಾಗಿ ದಯವಿಟ್ಟು ಬೇರೆ ಮೇಲೆ ಡಿಪೆಂಡ್ ಆಗೋ ಬದಲು ನೀವೇ ಏನು ಮಾಡ್ಬೋದು ಅಂತ ಯೋಚನೆ ಮಾಡಿ. ಸೊ ಗೋಲ್ಡ್ ಸ್ಕೀಮ್ ಮಾಡ್ಕೋಬೋದು, ಒಳ್ಳೊಳ್ಳೆ ಅಂದರೆ ಎಲ್ಲ ಅಗ್ರಿಮೆಂಟ್ ಮಾಡಿಕೊಂಡು ಈ ಥರ ಆದರೆ ಹಿಂಗೆ ಕೊಡ್ತಾರೆ. ಕೆಲವೊಂದು ಕಮ್ ಶೋರೂಮ್ಗಳಲ್ಲಿ ಏನಾದ್ರು ಅವ್ರು ಲಾಸ್ ಆದರೆ ಅಥವಾ ಈ ಥರದ್ದು ಏನೋ ಒಂದು ಆದ್ರೂ ಇಷ್ಟು ನಾವು ಈ ಥರ ರೀಫಂಡ್ ಮಾಡ್ತೀವಿ ಅಂತೆಲ್ಲ ಇರುತ್ತೆ. ಸೊ ಅದೆಲ್ಲ ನೋಡಿ ಸೈನ್ ಮಾಡಿ ಅಲ್ಲಿ ಸ್ಕೀಮಲ್ಲಿ ನೀವು ಇನ್ವೆಸ್ಟ್ ಮಾಡಿದ್ರೆ ಅದು ಒಳ್ಳೆಯದು. ವರ್ಷಕ್ಕೊಂದ್ಸತಿ ಹೋಗಿ ಚಿನ್ನ ತೊಗೊಂಬರ್ಬೋದು, ಆ ಚಿನ್ನನೂ ಕೂಡ ಇನ್ವೆಸ್ಟ್ಮೆಂಟೇನೆ, ಹಂಗೆ ಮಾಡ್ಕೋಬೋದು.
ಅದು ಬಿಟ್ಟರೆ ಈಗ ತಿಂಗಳು ಸಂಬಳ ಬರ್ತಾ ಇರುತ್ತೆ. ಸೊ ಏನು ಮಾಡಬೇಕು ಅಂತ ಗೊತ್ತಾಗಿದೆ ನಿಮ್ಗೆ ತುಂಬ ಇಂಪಾರ್ಟೆಂಟ್. ಈಗ ಒಬ್ಬೊಬ್ರಿಗೆ ಏನಿರುತ್ತೆ, ಒಂದು ಗಾಡಿ ತೊಗೋಬೇಕು ಅನ್ನೋದಿರುತ್ತೆ. ನಾನು ಸೇವ್ ಮಾಡಿ ಗಾಡಿ ತೊಗೊತೀನಿ ಅಂದ್ಬಿಟ್ಟು ದುಡ್ಡನ್ನ ಒಂದು ಚೀಟಿ ಹಾಕಿ ಇಟ್ಕೊಳ್ಳೋದು ಅಥವಾ ಯಾರ ಹತ್ರನೋ ಕೊಟ್ಟು ಇಟ್ಸ್ಕೊಳ್ಳೋದು, ಅದಕ್ಕಿಂತ ನೀವು ಡೈರೆಕ್ಟಾಗಿ ಶೋರೂಮ್ಗೆ ಹೋಗಿ ಒಂದು ಗಾಡಿ ಟೂ ವೀಲರ್ ತೊಗೋಬೇಕು ಅಂದರೆ ನಿಮಗೆ ಇಂಟ್ರೆಸ್ಟ್ ಎಲ್ಲ ಏನು ಅಷ್ಟೊಂದು ಡಿಫ್ರೆನ್ಸ್ ಬರಲ್ಲ. ಕಡಿಮೆ ಕಡಿಮೆ ಇದಕ್ಕೆಲ್ಲ ಇಂಟ್ರೆಸ್ಟ್ ಎಲ್ಲ ಏನು ಜಾಸ್ತಿ, ಇಂಟ್ರೆಸ್ಟ್ ಕಡಿಮೆ ಇರೋದು. ಅಥವಾ ಈಗ ನೀವು ಪ್ರತಿ ತಿಂಗಳು ಐದೈದು ಸಾವಿರ ಒಬ್ರ ಹತ್ರ ಚೀಟಿ ಕಟ್ಟಿದ್ರೆ ಅಂದರೆ ಅದಕ್ಕೂ ಇಂಟ್ರೆಸ್ಟ್ ಬೆಳೀತಾ ಇರುತ್ತಲ್ವ, ಐದು ಸಾವಿರಕ್ಕೆ ಬೆಲೆ ಇರಲ್ವ, ಸೊ ಅದ್ರದ್ದು ಬಡ್ಡಿ ಬೆಳೆಯುತ್ತಲ್ವ, ಅದನ್ನೆಲ್ಲ ಲೆಕ್ಕ ಹಾಕ್ಕೊಂಡ್ರೆ ನೀವು ಶೋರೂಮ್ಗೆ ಹೋಗಿ ಒಂದು ಗಾಡಿ ತೊಗೊಂಡು ಈ ಐದು ಸಾವಿರನ ಚೀಟಿ ಕಟ್ಟಿ ಆ ಚೀಟಿ ಅವ್ನು ಯಾರೋ ಹೊತ್ಕೊಂಡು ಹೋಗ್ಬಿಡೋದು ಇಲ್ಲ ತೀರೋಗ್ಬಿಡೋದು ಆಗೋದಕ್ಕಿಂತ ನೀವು ಡೈರೆಕ್ಟಾಗಿ ಹೋಗಿ ಗಾಡಿ ತೊಗೋಬೇಕು ಅಂದ್ಕೊಳ್ಳಿ. ಇದೊಂದು ಎಕ್ಸಾಂಪಲ್ ಅಷ್ಟೇ. ನೀವು ಒಂದು ಗಾಡಿ ತೊಗೋಬೇಕು ಅಂತ ಒಂದು ಚೀಟಿ ಹಾಕೊಳ್ಳೋ ಬದಲು ನೀವು ಗಾಡಿನೇ ತೊಗೊಂಡು ಆ ಗಾಡಿ ಇ ಎಮ್ ಐನೇ ಐದು ಸಾವಿರ ಹತ್ತು ಸಾವಿರ ರೂಪಾಯಿನ ನೀವು ಗಾಡಿಗೆ ಇ ಎಮ್ ಐ ಕಟ್ಬೋದು. ನಿಮ್ಮ ಹತ್ರ ಗಾಡಿ ಇರುತ್ತೆ ಆಲ್ರೆಡಿ, ನಿಮ್ಮ ಹತ್ರ ಬಂದ್ಬಿಟ್ಟಿದೆ, ಸೊ ಆ ದುಡ್ಡನ್ನ ತೊಗೊಂಡು ತೊಗೊಂಡೋಗಿ ಅಲ್ಲಿ ಕೊಡ್ಬೋದು. ಈ ಥರ ಮಾಡ್ಕೋಬೋದು. ಅದೇ ಇದೆ, ಇದೊಂದು ಸಣ್ಣ ಎಕ್ಸಾಂಪಲ್ ಅಷ್ಟೇ, ನೀವು ಈ ಥರದ್ದು ಮಾಡ್ಕೋಬೋದು. ಸೊ ನನಗೆ ಗೊತ್ತಿರೋಷ್ಟೇ ಇದಷ್ಟೇ. ಬಟ್ ಯಾವಾಗಲೇ ಎಲ್ಲೇ ಇನ್ವೆಸ್ಟ್ ಮಾಡ್ತೀನಿ ಅಂತ ಡಿಸೈಡ್ ಮಾಡಿದ್ರು ಸ್ವಲ್ಪ ಹುಷಾರಾಗಿರಿ. ಯಾಕಂದರೆ ನಾವು ಕಷ್ಟಪಟ್ಟಿರೋ ದುಡ್ಡಲ್ಲ, ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟಪಟ್ಟಿರ್ತೀವಿ. ಎಲ್ಲರೂ ಒಂದು ರೂಪಾಯಿ ಮಿಸ್ಸಾಗಿ ಹೋಗ್ಬಿಟ್ರೆ ಅಥವಾ ಸುಮ್ಮನೆ ಖರ್ಚು ಮಾಡಿಬಿಟ್ರೆ ಎಷ್ಟು ಹೊಟ್ಟೆ ಉರಿತಾ ಇರುತ್ತೆ, ಅಯ್ಯೋ ಇವತ್ತು ಇದು ಖರ್ಚು ಮಾಡೋದಲ್ಲ, ಇದು ಖರ್ಚು ಮಾಡೋದಲ್ಲ ಅಂತ. ಸೊ ಅಷ್ಟು ಕಷ್ಟಪಟ್ಟು ದುಡ್ದಿರೋ ದುಡ್ಡನ್ನ ಯಾರೋ ಮಜಾ ಮಾಡೋಕ್ಕೋ ಅಥವಾ ಅವ್ರ ಶೋಕಿಗೋ ಅಥವಾ ಅವ್ರ ಕಮಿಟ್ಮೆಂಟ್ಗಳಿಗೋ ಯೂಸ್ ಮಾಡ್ಕೊಳ್ಳೋಕೆ ಕೊಡೋದು ಬೇಡ. ಹಾಗಾಗಿ ನಿಮ್ದು ಏನಿರುತ್ತೆ ಪ್ಲ್ಯಾನ್ ಅದನ್ನೇ ಮಾಡ್ಕೊಳ್ಳಿ, ನನಗೆ ಗೊತ್ತಿರೋ. ಸೊ ಇದನ್ನು ಕೇಳ್ತಾ ಇದ್ರಿ, ಹಾಗಾಗಿ ನಾನು ಈ ವ್ಲಾಗ್ನಲ್ಲಿ ಶೇರ್ ಮಾಡಿದ್ದೀನಿ. ಸೊ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪ ನಾನು ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್, ಸಬ್ಸ್ಕ್ರೈಬ್. ಬೇರೆ ಏನಾದ್ರು ಡೀಟೇಲ್ಸ್ ಬೇಕಿದ್ರೆ ಕಮೆಂಟ್ ಮಾಡಿ, ನಾನು ಖಂಡಿತವಾಗ್ಲೂ ಆನ್ಸರ್ ಮಾಡಿ. ಆ್ಯಂಡ್ ಯಾರೆಲ್ಲ ನೋಡ್ ಯಾರೆಲ್ಲ ನೋಡ್ತಿದ್ದೀರಾ, ಸಪೋರ್ಟ್ ಮಾಡ್ತಿದ್ದೀರಾ, thank you so much. So ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ವಿಡಿಯೋ ಸ್ವಲ್ಪ ನಾನು ಇಷ್ಟ like, comment, share, subscribe.